ಅದೊಂದು ದಟ್ಟವಾಗಿರೋ ಕಾಡು. ಚಿಕ್ಕ ಚಿಕ್ಕ ಇಣಚಿ, ಮೊಲ, ಹುಲಿ, ಸಿಂಹ, ಜಿಂಕೆ, ವಿಧ ವಿಧದ ಹಕ್ಕಿ ಪಕ್ಷಿಗಳು, ಮೀನು ಮೊಸಳೆಯಂತಹ ಜಲಚರಗಳು, ಎಲ್ಲ ರೀತಿ ಪ್ರಾಣಿ ಪಕ್ಷಿ ಕೀಟಗಳು ವಾಸವಾಗಿದ್ದ ಕಾಡು. ತೆವಳೋ ಹಾವಿಂದ ಹಿಡಿದು ಓಡೋ ಘೇಂಡಾಮೃಗದವರೆಗೂ ಸಾವಿರಾರು ರೀತಿಯ ಪ್ರಾಣಿ ಪಕ್ಷಿಗಳು ಅಲ್ಲಿ ವಾಸವಾಗಿದ್ವು. ಇಡೀ ಕಾಡಿಗೆ ಹಿರಿ ಜೀವ ಘೇಂಡಾಮೃಗ ದಾಸಣ್ಣ. ದಾಸಣ್ಣ ಹುಟ್ಟಿನಿಂದ ಘೇಂಡಾಮೃಗ ಆದರೂ ಸ್ವಭಾವದಲ್ಲಿ ಚಿಕ್ಕ ಮಗು ಹಾಗೆ. ಕಾಡಿನ ಎಲ್ಲ ಜೀವಿಗಳು ನೆಮ್ಮದಿಯಾಗಿರಬೇಕು ಅಂತ ಬಯಸೋನು. ಒಂದಿನ ದಾಸಣ್ಣ ದೊಡ್ಡ ಆಲದ ಮರದ ಕೆಳಗೆ ಬೇಸರದಿಂದ ಕೂತಿರ್ತಾನೆ. ಅದನ್ನು ನೋಡಿ ಅಲ್ಲೇ ಇದ್ದ ಇಲಿಮರಿ, ಇಷ್ಟು ದೊಡ್ಡ ಗೇಂಡಾಮೃಗ ಯಾಕಿಷ್ಟು ಬೇಜಾರಾಗಿದೆ ಅಂತ ದಾಸಣ್ಣನ ಹತ್ರ ಬಂದು, ಯಾಕಿಷ್ಟು ಬೇಜಾರಾಗಿದೆಯಾ ದಾಸಣ್ಣ, ಏನಾಯ್ತು ಅಂತ ಕೇಳುತ್ತೆ. ಇಡೀ ಕಾಡು ನೆಮ್ಮದಿಯಾಗಿರಬೇಕು ಅಂತ ಬಯಸೋನ್ ನಾನು, ಆದರೆ ಆ ನೆಮ್ಮದಿ ಬರ್ತಾ ಬರ್ತಾ ಹಾಳಾಗ್ತಿದೆ. ಇಲ್ಲಿರೋ ಯಾವ ಪ್ರಾಣಿ ಪಕ್ಷಿಗಳಿಗೂ ನೆಮ್ಮದಿ ಜೀವನ ಸಿಗ್ತಾ ಇಲ್ಲ. ಜಿಂಕೆಗಳಿಗೆ ತಿನ್ನೋಕೆ ಹುಲ್ಲು ಸಿಗ್ತಾ ಇಲ್ಲ. ಕಾಡಲ್ಲಿರೋ ನದಿಗಳನ್ನು ನೋಡ್ಕೊಳ್ಳೋರಿಲ್ಲದೆ ನೀರು ಹಾಳಾಗಿ ಹೋಗ್ತಾ ಇದೆ. ಪ್ರಾಣಿಗಳಿಗೆ ಕುಡಿಯೋಕೆ ಸರಿಯಾಗಿ ನೀರು ಸಿಗ್ತಾ ಇಲ್ಲ. ಓಡಾಡೋಕೆ ಸರಿಯಾದ ದಾರಿ ಇಲ್ಲ. ಎಲ್ಲಂದ್ರಲ್ಲಿ ಮುಳ್ಳಿನ ಗಿಡಗಳು ಬೆಳೆದು ಎಲ್ರಿಗೂ ಕಷ್ಟ ಆಗ್ತಿದೆ. ಇನ್ನು ಹಕ್ಕಿ ಪಕ್ಷಿಗಳ ಕಷ್ಟ ಅಂತೂ ಕೇಳೋದೇ ಬೇಡ. ಮರಗಳು ಹೇಗಂದ್ರೆ ಹಾಗೆ ಮುರಿದು ಬಿದ್ದು ನಾಶ ಆಗ್ತಿದೆ. ಹೊಸದಾಗಿ ಗಿಡಗಳನ್ನು ನೆಡೋರೇ ಇಲ್ಲ. ಮರಗಿಡಗಳಲ್ಲಿ ಬೆಳೆಯೋ ಹಣ್ಣು ಹಂಪಲುಗಳು ಸರಿಯಾಗಿ ಕಾಪಾಡ್ಕೊಳ್ಳೋರಿಲ್ಲದೆ ನೆಲಕ್ಕೆ ಬಿದ್ದು ನಾಶ ಆಗ್ತಿದೆ. ಹೀಗೆ ಆದರೆ ಮುಂದೆ ಹೇಗೆ ಅನ್ನೋ ಚಿಂತೆ ಆಗ್ತಾ ಇದೆ ಅಂತ ತನ್ನ ಬೇಸರನ ಇಲಿಮರಿ ಹತ್ರ ಹೇಳ್ಕೊಳ್ಳುತ್ತೆ ಗೇಂಡಾಮೃಗ. ಹಾಗಾದರೆ ಇದಕ್ಕೆ ಪರಿಹಾರ ಏನು ಅಂತ ಇಲಿಮರಿ ಕೇಳುತ್ತೆ. ನಮ್ಮ ಕಾಡು ಚೆನ್ನಾಗಿರಬೇಕು ಅಂದರೆ, ಇಲ್ಲಿನ ಪ್ರಾಣಿ ಪಕ್ಷಿಗಳಿಗೆ ಒಳ್ಳೆ ಜೀವನ ಸಿಗಬೇಕು ಅಂದರೆ ನನ್ನ ಹತ್ರ ಒಂದು ಉಪಾಯ ಇದೆ ಅಂತ ಹೇಳ್ತಾನೆ ದಾಸಣ್ಣ. ಏನದು ಅಂತ ಇಲಿಮರಿ ಕೇಳುತ್ತೆ. ಇಡೀ ಕಾಡು ಪ್ರಾಣಿಗಳನ್ನು ನಾಳೆ ಬೆಳಗ್ಗೆ ಕೆರೆ ದಂಡೆ ಹತ್ರ ಸೇರಿಸು, ಅಲ್ಲೇ ನಿಂಗೂ ಗೊತ್ತಾಗುತ್ತೆ ನನಗೆ ಬಂದಿರೋ ಉಪಾಯ ಏನು ಅಂತ ಅಂತ ಹೇಳಿ ಗೇಂಡಾಮೃಗ ಅಲ್ಲಿಂದ ಹೊರಡುತ್ತೆ. ಇಲಿಮರಿ ದಾಸಣ್ಣ ಹೇಳ್ದ ಹಾಗೆ ಎಲ್ಲ ಪ್ರಾಣಿಗಳನ್ನು ಕೆರೆ ದಂಡೆ ಹತ್ರ ಸೇರಿಸ್ತು. ಅಲ್ಲಿ ಎಲ್ಲರ ಎದುರಿಗೆ ದಾಸಣ್ಣ ತನ್ನ ಉಪಾಯನ ಬಿಚ್ಚಿಡ್ತಾನೆ. ಬರ್ತಾ ಬರ್ತಾ ಕಾಡಿನ ಪರಿಸ್ಥಿತಿ ಹದಗೆಟ್ಟು ಹೋಗ್ತಿದೆ. ಕಾಡು ಚೆನ್ನಾಗಿರ್ಬೇಕು ಅಂತ ಅಂದರೆ ಇದನ್ನ ಕಾಪಾಡ್ಕೊಂಡು ಹೋಗೋಕೆ ಒಬ್ಬ ನಾಯಕ ಬೇಕು. ನಾಯಕನ್ನ ಆರಿಸೋಕೆ ಒಳ್ಳೆ ದಾರಿ ಅಂದರೆ ಎಲೆಕ್ಷನ್.
ಅಂತ ಹೇಳುತ್ತೆ ಗೆಂಡಾಮೃಗ. ಎಲ್ಲ ಪ್ರಾಣಿಗಳು ಅದಕ್ಕೆ ಒಪ್ಪಿದ್ವು. ಒಳ್ಳೆ ಕಾಡು ಬೇಕು ಅನ್ನೋದು ಎಲ್ಲ ಪ್ರಾಣಿಗಳ ಮನಸ್ಸಲ್ಲೂ ಇತ್ತು. ಆದರೆ ಅದರ ಜವಾಬ್ದಾರಿ ಮಾತ್ರ ಯಾವ ಪ್ರಾಣಿಗೂ ಬೇಡವಾಗಿತ್ತು. ದಾಸಣ್ಣ ಯಾರ್ಯಾರು ಎಲೆಕ್ಷನಿಗೆ ನಿಲ್ತೀರಿ ಹೆಸರು ಕೊಡಿ ಅಂತ ಹೇಳಿದಾಗ ಅಲ್ಲಿ ಬಂದಿದ್ದ ಹೆಸರು ಎರಡೇ, ಒಂದು ನರಿದು, ಇನ್ನೊಂದು ಸಿಂಹದ್ದು. ನೂರಾರು ಪ್ರಾಣಿಗಳಿರೋ ಕಾಡಲ್ಲಿ ಎಲೆಕ್ಷನಿಗೆ ನಿಲ್ಲೋಕೆ ಬಂದಿದ್ದ ಹೆಸರು ಎರಡೇ ಎರಡು. ಅದರಲ್ಲೂ ಒಂದು ನರಿ, ಇನ್ನೊಂದು ಸಿಂಹ. ಇದನ್ನು ಕಂಡು ದಾಸಣ್ಣಂಗೂ ಬೇಸರ ಆಗತ್ತೆ. ಯಾಕಂದರೆ ಎಲೆಕ್ಷನಿಗೆ ನಿಂತಿರೋ ಚಂದ್ರಮಲ್ಲ ಅನ್ನೋ ಸಿಂಹಕ್ಕೂ ಸೂರ್ಯಮಲ್ಲ ಅನ್ನೋ ನರಿಗೂ ಒಂದು ಕರಾಳ ಹಿನ್ನೆಲೆ ಇತ್ತು. ಚಂದ್ರಮಲ್ಲ ಮಹಾನ್ ಕ್ರೂರಿ. ಸಿಂಹಗಳು ಹಸುವಾದಾಗ ಬೇಟೆ ಆಡುತ್ತೆ, ಆದರೆ ಚಂದ್ರಮಲ್ಲ ತನಗೆ ಮನಸ್ಸು ಬಂದಾಗೆಲ್ಲ ಬೇಟೆ ಆಡೋನು. ತಾನು ತಿಂತಾನೋ ಬಿಡ್ತಾನೋ, ಪ್ರತಿದಿನ ಏಳರಿಂದ ಎಂಟು ಪ್ರಾಣಿಗಳು ಅವನ ಮುಂದೆ ಜೀವ ಬಿಡಬೇಕು, ಆಗಲೇ ಅವನಿಗೆ ಒಂದು ನೆಮ್ಮದಿ. ಇದೇ ವಿಚಾರಕ್ಕೆ ಅನೇಕ ಸಲ ಅವನನ್ನು ಕಾಡಿಂದ ಹೊರಗಾಕಿದ್ದೂ ಉಂಟು. ಇನ್ನು ಸೂರ್ಯಮಲ್ಲ ಮಹಾನ್ ಕುತಂತ್ರಿ ನರಿ. ಇನ್ನೊಬ್ಬರ ಮನೆ ಹಾಳು ಮಾಡೋದ್ರಲ್ಲಿ ಎತ್ತಿದ ಕೈಯೇ. ಎಲ್ಲದೂ ನನ್ನೊಬ್ಬನಿಗೇ ಇರಬೇಕು ಅನ್ನೋ ದುರಾಸೆ. ಈ ಹಿನ್ನೆಲೆ ದಾಸಣ್ಣನಿಗೂ ಗೊತ್ತಿದ್ರಿಂದ ಅಲ್ಲೂ ಸ್ವಲ್ಪ ಬೇಜಾರಾಯಿತು. ಆದರೂ ಕಾಡಿನ ನಾಯಕ ಅಂತ ಆದರೆ ಅವರ ಸ್ವಭಾವ ಬದಲಾಗ್ಬೋದು ಅನ್ನೋ ನಂಬಿಕೆಯಿಂದ ಸುಮ್ಮನಿದ್ದ. ಎಲೆಕ್ಷನ್ ದಿನಾಂಕ ನಿರ್ಧಾರ ಆಯಿತು. ಸಿಂಹ ಮತ್ತು ನರಿ ತಮ್ಮ ಸ್ವಭಾವನೇ ಬದಲಾಯಿಸ್ಕೊಂಡ್ವು. ಬಿಳಿ ಬಟ್ಟೆ ಹಾಕ್ಕೊಂಡು ಎಲ್ಲ ಪ್ರಾಣಿಗಳ ಹತ್ರ ಹೋಗಿ ಮತ ಕೇಳಿದ್ವು. ಎಲೆಕ್ಷನ್ಗೆ ನಿಂತ ಮೇಲೆ ಚಂದ್ರಮಲ್ಲ ಮಾಂಸ ತಿನ್ನೋದೇ ಬಿಟ್ಟ. ಇನ್ನು ಸೂರ್ಯಮಲ್ಲ ಸುಳ್ಳು ಹೇಳೋದೇ ಬಿಟ್ಟಿದ್ದೀನಿ ಅಂತ ಊರೆಲ್ಲ ಪ್ರಚಾರ ಮಾಡ್ಕೊಂಡ. ದಾಸಣ್ಣ ಹೀಗಾದ್ರೂ ಕಾಡು ಬದಲಾಗ್ತಿದೆ ಅಲ್ಲ ಅಂತ ಖುಷಿಪಟ್ಟ. ಎಲೆಕ್ಷನ್ ಹತ್ರ ಬಂದ ಹಾಗೆ ಪ್ರಚಾರ ಹೆಚ್ಚಾಗ್ತಾ ಹೋಯ್ತು. ಪೋಸ್ಟರ್ಗಳು ಕಾಡಲ್ಲೆಲ್ಲ ರಾರಾಜಿಸೋಕೆ ಶುರು ಮಾಡಿದ್ವು. ಜಿಂಕೆಗಳಿಗೆ ತಿನ್ನೋಕೆ ಹುಲ್ಲಿನ ವ್ಯವಸ್ಥೆ ಆಯಿತು. ಹುಲಿ ಸಿಂಹಗಳಿಗೆ ಮಾಂಸದೂಟದ ವ್ಯವಸ್ಥೆನೂ ಆಯಿತು. ಹಕ್ಕಿ ಪಕ್ಷಿಗಳಿಗೆ ಹೊಚ್ಚ ಹೊಸ ಗೂಡುಗಳು ನಿರ್ಮಾಣ ಆದವು. ಮೀನು ಮೊಸಳೆಗಳಿಗೆ ಅವುಗಳ ನದಿ ಸ್ವಚ್ಛ ಮಾಡಿಕೊಟ್ವು. ಇದೆಲ್ಲ ಕಂಡ ದಾಸಣ್ಣ, ಎಲೆಕ್ಷನ್ ಮುಂಚೆನೇ ಇಷ್ಟೆಲ್ಲ ಬದಲಾವಣೆ ಆಗ್ತಿದೆ ಅಂದರೆ ಇನ್ನು ನಾಯಕ ಬಂದ ಮೇಲೆ ಇನ್ನೆಷ್ಟು ಬದಲಾವಣೆ ಆಗ್ಬೋದು ಅನ್ನೋ ಕಲ್ಪನೆಯಲ್ಲೇ ತೇಲಾಡೋಕೆ ಶುರು ಮಾಡ್ದ. ಹೀಗೆ ನೋಡ್ತಾ ನೋಡ್ತಾ ಎಲೆಕ್ಷನ್ ಹತ್ರ ಬಂದೇ ಬಿಡ್ತು. ಎಲ್ಲ ಪ್ರಾಣಿಗಳು ಮತ ಹಾಕಿದ್ವು. ರಿಸಲ್ಟ್ ಹೊರಬಿದ್ದಾಗ ನರಿ ಕುಣಿದು ಕುಪ್ಪಳಿಸ್ತು. ಒಂದೇ ಒಂದು ಮತ ಅಂತರದಿಂದ ಎಲೆಕ್ಷನಲ್ಲಿ ನರಿ ಗೆದ್ದಿತ್ತು. ನರಿ ಬೆಂಬಲಿಗರಂತೂ ಕೇಳೋದೇ ಬೇಡ. ಕಾಡು ತುಂಬ ಪಟಾಕಿ, ನರಿ ಪೋಸ್ಟರ್ಗಳು, ಹೂವಿನ ಅಲಂಕಾರ, ಹೀಗೆ ದೊಡ್ಡ ಹಬ್ಬನೇ ಮಾಡಿದರು. ದಾಸಣ್ಣನೂ ಸೇರಿ ಎಲ್ಲ ಕಾಡು ಪ್ರಾಣಿಗಳು ಇನ್ಮೇಲೆ ಕಾಡು ಒಳ್ಳೆ ರೀತಿಯಲ್ಲಿ ಉದ್ಧಾರ ಆಗುತ್ತೆ ಬಿಡು ಅಂತ ತಮ್ಮ ತಮ್ಮ ಮನೆಗಳಿಗೆ ನಿಶ್ಚಿಂತೆಯಿಂದ ಹೋದವು. ಹೀಗೆ ಸ್ವಲ್ಪ ದಿನ ಕಳೀತು.
ಒಂದಿನ ಇದ್ದಕ್ಕಿದ್ದಂತೆ ಕಾಡಲ್ಲಿ ದೊಡ್ಡ ಆಕ್ರಂದನ ಕೇಳೋಕೆ ಶುರುವಾಯಿತು. ಇಡೀ ಕಾಡು ಅಲ್ಲೋಲ ಕಲ್ಲೋಲ ಆಯಿತು. ನರಿ ತನ್ನ ಬೆಂಬಲಿಗರ ಜೊತೆ ಕಾಡನ್ನೇ ಬಿಟ್ಟು ಹೋಗಿತ್ತು. ಎಲ್ಲಿ ಹುಡುಕಿದ್ರೂ ಸೂರ್ಯಮಲ್ಲ ಕಾಣಲಿಲ್ಲ. ಕಾಡಿನ ಎಲ್ಲ ಕೆಲಸಗಳು ನಿಂತೋಯ್ತು. ಕಾಡಿನ ನೀರು, ದಾರಿ, ಆಹಾರ ಎಲ್ಲವೂ ಅತಂತ್ರ ಸ್ಥಿತಿಗೆ ಬಂದು ನಿಲ್ತು. ನರಿ ಕಾಣಿಸ್ತಾ ಇಲ್ಲ ಅಂದ ಕೂಡಲೇ ದಾಸಣ್ಣ ಕಾಡಿನ ಮಧ್ಯದಲ್ಲಿರೋ ಕೆರೆ ಹತ್ರ ಹೋಗಿ ಮಣ್ಣು ತಗ್ಸೋಕೆ ಶುರು ಮಾಡ್ತಾನೆ. ಅವನ ಈ ವರ್ತನೆ ಎಲ್ಲ ಪ್ರಾಣಿಗಳಿಗೂ ಒಂದು ರೀತಿಯ ಸಂದೇಹ ಮೂಡೋ ಹಾಗೆ ಮಾಡುತ್ತೆ. ಕಾಡಿನ ಎಲ್ಲ ಪ್ರಾಣಿಗಳು ಕೆರೆ ಸುತ್ತ ಸೇರಿದ್ವು. ಕೆರೆ ದಡದಲ್ಲಿ ಒಂದು ಚಿಕ್ಕ ಕಟ್ಟೆ ಇತ್ತು. ಆ ಕಟ್ಟೆ ಹತ್ರ ಅವಸರ ಅವಸರದಲ್ಲಿ ದಾಸಣ್ಣ ಒಂದಷ್ಟು ಪ್ರಾಣಿಗಳನ್ನು ಬಿಟ್ಟು ಮಣ್ಣಾಗಿಸ್ತಾ ಇದ್ದಾನೆ. ಎಷ್ಟು ಅಗದ್ರೂ ಏನೂ ಸಿಗ್ತಾ ಇಲ್ಲ. ಎಲ್ಲ ಪ್ರಾಣಿಗಳಿಗೂ ಅಲ್ಲಿ ಏನು ನಡೀತಾ ಇದೆ ಅಂತನೂ ಗೊತ್ತಾಗ್ತಾ ಇಲ್ಲ. ಏನು ಅಂತ ಕೇಳಿದ್ರೆ ದಾಸಣ್ಣ ಏನೂ ಹೇಳ್ತಾ ಇಲ್ಲ. ಹೀಗೆ ನಿರಂತರವಾಗಿ ಮಣ್ಣನ್ನು ಅಗಿತಾರೆ, ಆದರೆ ಒಳಗೆ ಏನೂ ಸಿಗೋದಿಲ್ಲ. ಅದನ್ನ ನೋಡಿ ನಾನು ಮೋಸ ಹೋದೆ ಅಂತ ದಾಸಣ್ಣ ಅಳೋಕ್ ಶುರು ಮಾಡ್ತಾನೆ. ಕೂಡಲೇ ಅಲ್ಲಿದ್ದ ಹುಲಿ ಗೇಂಡಾಮೃಗನ ಸಮಾಧಾನ ಮಾಡಿ ಒಂದು ಕಡೆ ಕೂರಿಸಿ ಏನಾಯ್ತು ಅಂತ ಕೇಳುತ್ತೆ. ಆಗ ದಾಸಣ್ಣ ಹೇಳೋ ವಿಷಯ ಎಲ್ಲರಿಗೂ ಅಚ್ಚರಿ ಮೂಡಿಸುತ್ತೆ. ಕಾಡಿನ ನಾಯಕ ನರಿ ನಾಪತ್ತೆ ಆಗಿರೋ ಹಿಂದೆ ಒಂದು ದೊಡ್ಡ ರಹಸ್ಯ ಇತ್ತು. ಕಾಡಿನ ಮಧ್ಯದಲ್ಲಿ ದೊಡ್ಡ ಕೆರೆ, ಅದರ ಹತ್ರ ಒಂದು ಚಿಕ್ಕ ಕಟ್ಟೆ. ಆ ಕಟ್ಟೆ ಕೆಳಗೆ ಹಳೆಯ ಕಾಲದ ನಿಧಿ. ಅದು ಯಾರಿಗೂ ಗೊತ್ತಿರಲಿಲ್ಲ. ಘೇಂಡಾಮೃಗದ ಅಜ್ಜ ಹೇಳಿದ್ದ ರಹಸ್ಯ ಅದು. ಹೇಗೋ ಈ ನಿಧಿ ಬಗ್ಗೆ ತಿಳಿದ ನರಿ ನಿಧಿ ಪಡೆಯೋ ಸಂಚು ಮಾಡಿತ್ತು. ಕಳ್ಳದಾರಿಲಿ ನಿಧಿ ತಗೊಂಡ್ರೆ ಸಿಕ್ಕಾಕೊಂಡೆ ಸಿಕ್ಕಾಕೋತೀನಿ ಅನ್ನೋ ಭಯ ಅದಕ್ಕಿತ್ತು. ಅದೇ ಸಮಯಕ್ಕೆ ಎಲೆಕ್ಷನ್ ಅನೌನ್ಸ್ ಆಯಿತು. ಎಲೆಕ್ಷನ್ನಲ್ಲಿ ನಾನು ಗೆದ್ದರೆ ನಾನೇ ಇಡೀ ಕಾಡಿನ ರಾಜ ಆಗ್ತೀನಿ, ನನಗೆ ಅಧಿಕಾರ ಸಿಗುತ್ತೆ, ಆಗ ನನಗೆ ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ಈ ನಿಧಿ ಹೊಡ್ಕೊಂಡು ಬೇರೆ ಒಂದು ಕಾಡಿಗೆ ಹೋಗಿ ಹಾಯಾಗಿ ಜೀವನ ಮಾಡ್ಬೋದು ಅಂತ ಉಪಾಯ ಮಾಡಿತ್ತು. ಇದೇ ಕಾರಣಕ್ಕೆ ನರಿ ಎಲೆಕ್ಷನಿಗೆ ನಿಂತಿದ್ದು, ಬಿಳಿ ಬಟ್ಟೆ ಹಾಕ್ಕೊಂಡು ತಾನು ಬದಲಾಗಿದ್ದೀನಿ ಅಂತ ತೋರಿಸ್ಕೊಂಡಿದ್ದು, ಎಲ್ಲ ಪ್ರಾಣಿಗಳಿಗೂ ಬೇಕು ಬೇಕಾಗಿದ್ದನ್ನು ಹಂಚಿ ಎಲೆಕ್ಷನಲ್ಲಿ ಗೆದ್ದಿದ್ದು, ಎಲ್ಲದಕ್ಕೂ ಇದೇ ಕಾರಣ ಆಗಿತ್ತು. ದಾಸಣ್ಣ ಕಾಡು ಉದ್ಧಾರ ಆಗಲಿ ಅಂತ ಒಬ್ಬ ನಾಯಕ ಬೇಕು ಅಂದ್ಕೊಂಡ. ಆದರೆ ಬಂದ ನಾಯಕ ಕಾಡನ್ನೇ ಕೊಳ್ಳೆ ಹೊಡ್ಕೊಂಡು ಹೋದ. ಕಾಡೇ ಆಗಲಿ ನಾಡೇ ಆಗಲಿ ನಾಯಕ ಸರಿಯಾಗಿದ್ದರೆ ಮಾತ್ರ ಎಲ್ಲ ಸರಿಯಾಗಿರುತ್ತೆ. ಕಾಡಲ್ಲಿರೋ ನಿಧಿನ ಸೂರ್ಯಮಲ್ಲ ದೋಚ್ಕೊಂಡು ಹೋದ ಹಾಗೆ ನಮ್ಮ ನಾಡನ್ನು ಇನ್ನೊಬ್ಬರು ದೋಚಬಾರ್ದು ಅಂದರೆ ಈ ಸಲ ನಡೆಯೋ ಎಲೆಕ್ಷನ್ನಲ್ಲಿ ಒಳ್ಳೆ ನಾಯಕನ್ನ ನಾವೆಲ್ಲರೂ ಆಯ್ಕೆ ಮಾಡಬೇಕು. ಅದರಲ್ಲೂ ಕೆಲವರು ನಾನೊಬ್ಬ ವೋಟ್ ಮಾಡೋದ್ರಿಂದ ಸಿಸ್ಟಮ್ ಚೇಂಜ್ ಆಗಿಬಿಡುತ್ತಾ ಅಂತಾರೆ. ಖಂಡಿತ ಚೇಂಜ್ ಆಗುತ್ತೆ. ಕುತಂತ್ರಿ ಸೂರ್ಯಮಲ್ಲ ಗೆದ್ದಿದ್ದು ಕೂಡ ಒಂದೇ ಒಂದು ವೋಟಿಂದ. ಈ ರೀತಿಯ ಎಕ್ಸಾಂಪಲ್ಲು ಸಾಕಷ್ಟಿದೆ. ಬರ್ತಾ ಬರ್ತಾ ರಾಜಕೀಯ ಅನ್ನೋದು give and take game show ಆಗಿದೆ.
ಎಲೆಕ್ಷನ್ ಟೈಮಲ್ಲಿ ಜನರಿಗೆ ಬೇಕಾಗಿದ್ದನ್ನೆಲ್ಲ ಹಂಚಿ ಗೆಲ್ಲೋರೆ ಸಾಕಷ್ಟು ಜನ ಆಗಿದ್ದಾರೆ. ಈ ಕಥೆ ಮೂಲಕ ನಾವು ಹೇಳೋಕೆ ಹೊರಟಿರೋದು ಇಷ್ಟೇ. ಜಾತಿ, ಮತ, ಪಕ್ಷ, ಅವನು ಅದನ್ನು ಕೊಟ್ಟ, ಇವನು ಇದನ್ನು ಕೊಟ್ಟ, ಇದು ಯಾವುದನ್ನು ನೋಡು ಓಟ್ ಹಾಕಬೇಡಿ. ನಮ್ಮ ದೇಶದ ಮುಂದಿನ ಭವಿಷ್ಯ ನೋಡಿ ಓಟ್ ಹಾಕಿ. ಹಾಗೆ ನಮ್ಮ ದೇಶದ ಯುವ ಜನತೆಗೆ ಒಂದು ಕಿವಿ ಮಾತು, ಯೂತ್ ಪವರ್ನ ನಮ್ಮ ದೇಶದ ಸ್ಟ್ರಾಂಗೆಸ್ಟ್ ಪವರ್ ಅಂತಾರೆ. ನಮ್ಮಲ್ಲಿ ಇಂಜಿನಿಯರ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ದೊಡ್ಡ ದೊಡ್ಡ ಕಂಪನೀಲಿ ಕೆಲಸ ಮಾಡಬೇಕು ಅಂದ್ಕೊಳ್ಳೋರೆ ಸಾಕಷ್ಟು ಜನ. ಪೊಲಿಟಿಕ್ಸಿಗೆ ಬರಬೇಕು, ನಮ್ಮ ದೇಶಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂದ್ಕೊಳ್ಳೋರು ತುಂಬಾ ಕಮ್ಮಿ. ಎಲೆಕ್ಷನ್ನಿಗೆ ನಿಲ್ಲೋದೇ ನರಿ ಸಿಂಹ ಆದರೆ ಪ್ರಾಣಿಗಳೇ ಆಗಲಿ ಜನಗಳೇ ಆಗಲಿ ಯಾರಿಗೆ ವೋಟ್ ಹಾಕೋದು ಅನ್ನೋ ಕನ್ಫ್ಯೂಷನ್ ಬಂದೇ ಬರುತ್ತೆ. ಇದೇ ಕಾರಣಕ್ಕೆ ಈಗಲೂ ಎಷ್ಟೋ ಜನ ವೋಟ್ ಮಾಡೋದೇ ಇಲ್ಲ. ಈಗಿನ ಯೂತ್ಸ್ ರಾಜಕೀಯಕ್ಕೆ ಬರಬೇಕು, ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸು ಎಲೆಕ್ಷನಿಗೆ ನಿಲ್ಲಬೇಕು. ಹಾಗೇನೆ ಈ ಸಲ ಎಲೆಕ್ಷನಲ್ಲಿ ಪ್ರತಿಯೊಬ್ಬರೂ ತಪ್ಪದೆ ವೋಟ್ ಮಾಡಬೇಕು, ಒಳ್ಳೆಯ ಅಭ್ಯರ್ಥಿನ ಗೆಲ್ಲಿಸ್ಬೇಕು. ಆಗಲೇ ನಾವು ಕ್ಷೇಮ, ನೀವು ಕ್ಷೇಮ, ನಮ್ಮ ದೇಶನೂ ಕ್ಷೇಮ.